ರಾಜ್ಯದ ಜನತೆಗೆ ಅಪಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರ, ಸರ್ಕಾರದ ವಿರುದ್ಧ ಡಿವಿ ಸದಾನಂದ ಗೌಡ ಆಕ್ರೋಶ. ಶೇಕಡ 68ರಷ್ಟು ಆದಾಯ ರಾಜ್ಯಕ್ಕೆ ನೀಡುವ ಬೆಂಗಳೂರಿನ ಜನತೆ ಇಂದು ಮೂಲಭೂತ ಸೌಕರ್ಯಗಳಿಲ್ಲದೆ ಒದ್ದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಮಾಜಿ ಸಿಎಂ ಡಿವಿ ಸದಾನಂದ ಗೌಡ ಕುಶಾಲನಗರದಲ್ಲಿ ಸರ್ಕಾರದ ಕಾರ್ಯವೈಖರಿಯನ್ನ ಟೀಕಿಸಿದ್ದಾರೆ. ನಮ್ಮ ಸರ್ಕಾರ ಇದ್ದಾಗ ಒಳಚರಂಡಿ ನಿರ್ಮಾಣ ಕಾರ್ಯಕ್ಕೆ ವಿಶೇಷ ಅನುದಾನದಲ್ಲಿ 5000 ಕೋಟಿ ಹಣ ನೀಡಲಾಗಿತ್ತು. ಆದರೆ ಈ ಸರ್ಕಾರ ಹಣವನ್ನೆಲ್ಲ ಲೂಟಿ ಮಾಡಿದೆ. ಮೊನ್ನೆ ಮಳೆಗೆ ಒಂದೂವರೆ ಕೋಟಿ ಬೆಂಗಳೂರಿನ ಜನತೆ ತೇಲಾಡ್ತಾ ಇರುವಾಗ ಇವರು ಮಜಾ ಮಾಡೋದಕ್ಕೆ ಗುಲ್ಬರ್ಗಾದಲ್ಲಿ ಸರ್ಕಾರಕ್ಕೆ ಎರಡನೇ ವರ್ಷದ ಸಂಭ್ರಮಾಚರಣೆಯನ್ನ ಮಾಡುವ ಮೂಲಕ ರಾಜ್ಯದ ಜನತೆಗೆ ಅಪಮಾನ ಮಾಡಿದ್ದಾರೆ ಅಂತ ಕಿಡಿಕಾರಿದ್ರು.
ನಲ್ಲಿ ಮಾಡಬೇಕಿತ್ತು, ದೋಣಿಯಲ್ಲಿ ಹೋಗಿ ಮಾಡಬೇಕಾಗಿತ್ತು, ಅಥವಾ ಬೇರೆ ಯಾವುದರಲ್ಲಾದ್ರು ಈಜಾಡಿಕೊಂಡು ಮಾಡಬೇಕಾಗಿತ್ತು. ಗುಲ್ಬರ್ಗದಲ್ಲಿ ಹೋಗಿ ಮಾಡುವಂಥ ಅಗತ್ಯ ಇರಲಿಲ್ಲ. ಬೆಂಗಳೂರು ರಾಜ್ಯಕ್ಕೆ 67% ಇವತ್ತು ಆದಾಯವನ್ನು ಬೆಂಗಳೂರಿನ ನಾವು ಕೊಡ್ತಾ ಇರುವಂಥ ಆ ಬ್ಯಾಂಗ್ಳೂರಿನಲ್ಲಿ ವರ್ಷಂಪ್ರತಿ ಏನಿಲ್ಲ, ಮಳೆ ಬಂದ ಕೂಡಲೇ ಈ ರೀತಿ ಆಗುವಂಥದ್ದು. ನಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ವಿಶೇಷ ಅನುದಾನ 5000 ಕೋಟಿ ಅನುದಾನಗಳನ್ನು ಕೊಟ್ಟು ಈ ರೀತಿ ಈ ಡ್ರೈನೇಜ್ಗಳನ್ನು ಮತ್ತೊಂದು ಸರಿ ಮಾಡುವಂಥ. ಆದರೆ ಏನು ಮಾಡೋದು, ಇವರು ಬಂದ ಮೇಲೆ ಕೊಟ್ಟ ದುಡ್ಡನ್ನು ಕೂಡ ಕೊಳ್ಳೆ ಹೊಡೆಯುವುದರಲ್ಲೇ ಮಾಡಿದರೆ ಹೊರತು ಅವರೇನು ಆ ಚರಂಡಿ ಕ್ಲೀನಿಂಗು, ನೀರು ಸರಿಯಾಗಿ ಹರಿದಾಡಲಿಕ್ಕೆ ಮಾಡುವಂಥದ್ದು ಮಾಡಲಿಲ್ಲ. 2 ವರ್ಷದ ಸಂಭ್ರಮಾಚರಣೆ ರಾಜ್ಯದ ಜನರಿಗೆ ಮಾಡಿದಂಥ ಅಪಮಾನ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಡೀ ಈ ರೀತಿ ಬ್ಯಾಂಗ್ಳೂರಿನ ಜನ ಒಂದೂವರೆ ಕೋಟಿ ಜನ ನೀರಿನಲ್ಲಿ ತೇಲಾಡ್ತಾ ಇದ್ದರೆ ಇವರು ಮಜಾ ಮಾಡಲಿಕ್ಕೆ ಗುಲ್ಬರ್ಗಕ್ಕೆ ಹೋಗಿದ್ದಾರೆ. ಇದೊಂದು ರಾಜ್ಯ ಆಡಳಿತ ಮಾಡುವಂಥ ವೈಖರಿಯ.